Hi guys, Area beats ಎಲ್ಲರೂ ಹೇಗಿದ್ರ? ಚೆನ್ನಾಗಿದ್ರ ಚೆನ್ನಾಗಿದ್ರ ಅಂತ ಭಾವಿಸ್ಕೊತಾ ವಿಡಿಯೋ ಮಾಡ್ತಾ ಇದೀನಿ. Welcome to my YouTube channel. ಇವತ್ತಿನ ಚಾಲೆಂಜ್ ವಿಡಿಯೋ ಏನಪ್ಪಾ ಅಂತಂದ್ರೆ, ನೀವು ನೋಡ್ತಾ ಇರೋ ಫಿಲಮ್ ಆಕ್ಟರ್ಸ್ ಫೋಟೋ ಇದೆ ನೋಡ್ರಿ. ಸುಮಾರು ಜನ ಫೋಟೋಸ್ ಇದೆ ಕನ್ನಡ ಇಂಡಸ್ಟ್ರಿ ಅವ್ರದ್ದು. ಇದರಲ್ಲಿ ನೀವು ನಲ್ವತ್ತು ಸೆಕೆಂಡ್ ಅಲ್ಲಿ ಯಾರು ಹತ್ತು ಮೂವಿ ಗೆಸ್ ಮಾಡ್ತಾರೋ ಅವ್ರಿಗೆ ನೂರು ರೂಪಾಯಿ. ನೋಡೋಣ ಯಾರು ಯಾರ್ಯಾರು ಮೂವಿ ಹೆಂಗ್ ಹೆಂಗ್ ಹೇಳ್ತಾರೋ ಗೆಸ್ ಮಾಡ್ತಾರೋ ನೂರು ರೂಪಾಯಿ ಕೊಡೋಣ. ಬನ್ನಿ, ಇದೇ ತರ ವಿಡಿಯೋಸ್ಗಾಗಿ ನೋಡಿ ಫುಲ್ ವಿಡಿಯೋ. ಫಾರ್ಟಿ ಸೆಕೆಂಡ್ಸ್ ಅಲ್ಲಿ ಇಲ್ಲಿ ಸುಮಾರು ಜನ ಟೆನ್ ಆಕ್ಟರ್ಸ್ ಇದಾರೆ.
Okay.
ನೀವೇನಾರ ಫಾರ್ಟಿ ಸೆಕೆಂಡ್ಸ್ ಅಲ್ಲಿ ಟೆನ್ ಮೂವಿ ನೇಮ್ ಹೇಳಿದ್ರೆ ಒಂದು ಕ್ಲಿಕ್ ಮಾಡಿ ನಿಮ್ಗೆ ನೂರು ರೂಪಾಯಿ ಕೊಡ್ತೀವಿ.
ಹಾ. ಓಕೆ.
ಓಕೆನಾ? ಪಿಕಪ್ ಮಾಡಿ ಒಂದು. ಯಾವ್ದು ತಗೋತೀರಾ? ಹಾ, ಓಕೆ.
ಶಿವರಾಜ್.
ಓ, ಡಾಕ್ಟರ್ ಶಿವರಾಜ್ ಕುಮಾರ್. ಸರಿ, ಹಾ, ಟೈಮ್ ಸ್ಟಾರ್ಟ್.
ವಜ್ರಕಾಯ.
ಒಂದು.
Bajrangi one, Bajrangi two.
ಓ, ತ್ರೀ. ಎಪಿಸೋಡ್ ತೆಗ್ದಿಲ್ಲ ಇನ್ನ. ಒನ್ ಟೂ ತ್ರೀ ಹೇಳಿದ್ರು. ಓಕೆ, ನೆಕ್ಸ್ಟ್, ಕಮಾನ್. ಮೂರ್ ಹೇಳಿದೀರಾ.
ಜೋಗಿ.
ಓ, ನಾಲ್ಕು. ಕಮಾನ್, ಇನ್ನ ಟ್ವೆಂಟಿ ಸೆಕೆಂಡ್ಸ್ ಇದೆ.
ಜೋಗಯ್ಯ.
ಓಕೆ, ಐದು. ಜೋಗಿ ಜೋಗಿ ಆಯ್ತು.
ಬೇಡರ ಕಣ್ಣಪ್ಪ.
ಬ್ರೋ, ಎರಡು ಬ್ರೋ. ಫೈವ್. ಅವ್ರು ಹೇಳ್ಕೊಟ್ರದು. ಐದು.
ಹೋಮ್.
ಆ, ಇದು ಫೇಲ್ಡ್. ಐದು ಫೇಲ್ಡ್. ನೀವ್ ಹೆಲ್ಪ್ ಮಾಡ್ಬೇಡ್ರಿ, ಅವ್ರು ಹೇಳ್ತಿದ್ದಾರೆ ಪಾಪ. ಅವ್ರು ಐದು ಹೇಳಿದ್ದಾರೆ. Come on, time off.
Thank you.
Thank you so much participate ಮಾಡಿದ್ದಕ್ಕೆ ತುಂಬಾ thanks.
ನಾವ್ ಹೇಳ್ಕೊಡಂಗಿಲ್ಲ.
ಬ್ರೋ, ನೀನ್ ಹೇಳ್ಕೊಟ್ರೆ ಅದು ಇರಲ್ಲ ಬ್ರೋ, ರಿಜೆಕ್ಟ್ ಅದು. ಹೇಳ್ತೀನಿ ನೋಡಿ ಬ್ರೋ, ಇವಾಗ ನಿಮ್ಗೆ ನಲ್ವತ್ ಸೆಕೆಂಡ್ ಕೊಡ್ತೀನಿ. ನಲ್ವತ್ ಸೆಕೆಂಡ್ ಅಲ್ಲಿ ಸುಮಾರು ಕನ್ನಡ ಜನ ಹೀರೋಸ್ ಇದಾರೆ, ಸರಿನಾ? ಕನ್ನಡ ಇಂಡಸ್ಟ್ರಿ ಹೀರೋಸ್ ಇದಾರೆ. ನಲ್ವತ್ ಸೆಕೆಂಡ್ ಅಲ್ಲಿ ನೀನು ಹತ್ತು ಮೂವಿ ನೇಮ್ ಹೇಳಿದ್ರೆ ಒಬ್ಬ ಹೀರೋದ ಇಲ್ಲಿ ನೀನ್ ಸೆಲೆಕ್ಟ್ ಮಾಡೋರ್ದ ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ನೂರು ರೂಪಾಯಿ ಕೊಡ್ತೀನಿ. ಓಕೆನಾ? ಕ್ಲಿಕ್ ಮಾಡು bro. Oh, golden star Ganesh, your time start.
Buguri Mungaru Male.
ಒಂದ್ ನಿಮಿಷ ಬ್ರೋ, ಒಂದ್ ನಿಮಿಷ. ಹಾ, ಹೇಳು ಬ್ರೋ.
ಬುಗುರಿ ಮುಂಗಾರು ಮಳೆ.
ಬುಗುರಿ ಮುಂಗಾರು ಮಳೆ.
ಕೃಷ್ಣ ಪ್ರಯಾಣಂ ಸುಖಿ, ಗಾಳಿಪಟ.
ಓ, ಓಕೆ ಬ್ರೋ, ನಾಲ್ಕಾಯ್ತು ಬ್ರೋ.
ಗಾಳಿಪಟ.
ಪ್ರಯಾಣಂ ಸುಖಿ ನಿನ್ನೆ ಮಾತಾಡಿ. ಓಕೆ, ನಾಲ್ಕಾಯ್ತು. ಬರೀ ಇನ್ನ ಅಂದ್ರೆ ಟ್ವೆಂಟಿ ಫೈವ್ ಸೆಕೆಂಡ್ಸ್ ಇದೆ ಇನ್ನ.
ಗಾಳಿಪಟ.
ಗಾಳಿಪಟ.
ಗಾಳಿಪಟ ಟೂ, ಮುಂಗಾರು ಮಳೆ ಟೂ.
ಮುಂಗಾರು ಮಳೆ ಆಯ್ತಲ್ಲ ಬ್ರೋ?
ಮುಂಗಾರು ಮಳೆ ಟೂ.
ಹಾ, ಮುಂಗ- ಆ, six.
ಗಾಳಿಪಟ ಒನ್, ಗಾಳಿಪಟ ಟೂ.
ಹಾ, ಸಿಕ್ಸ್ ಸೆವೆನ್.
ಚೆಲ್ಲಾಟ.
ಸಿಕ್ಸ್.
ಹುಡುಗಾಟ.
ಸೆವೆನ್ ಏಟ್. ಹಾ.
ಹುಡುಗಾಟ.
ಹುಡುಗಾಟ ಚೆಲ್ಲಾಟ ಆಯ್ತಾ ಮೂವಿ ಬ್ರೋ?
ಹಾ, ಚೆಲ್ಲಾಟ, ಚೆಲ್ಲಾಟ ಇದೆ.
ಓಕೆ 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 ಬ್ರೋ, ಇನ್ನು ಸಿಕ್ಸ್ ಸೆಕೆಂಡ್ ಇದೆ.
ಪಲ್ಲ ಇದು ಪಟಾಕಿ.
ಪಟಾಕಿ, ಓಕೆ, ನೈನು.
ಪಟಾಕಿ.
ಇನ್ ಮೂರೇ ಮೂರ್ ಸೆಕೆಂಡ್ ಇದೆ.
ಪಟಾಕಿ ಪಟಾಕಿ.
ಟೈಮ್ ಆಫ್. ಒಂಬತ್ತು ಹೇಳಿದ ಅವನು.
ಇನ್ನು ಒಂದು.
ಇನ್ನೊಂದು. Okay, thank you so much participate ಮಾಡೋದಕ್ಕೆ. ಚೆಲುವಿನ ಚಿತ್ತಾರ.
ಚಲಿನ ಚಿತ್ತಾರ.
Congrats, congrats bro.
ಒಂಬತ್ತು ಹೇಳಿದೆ.
ಯಾರು ಫೇವರೇಟ್ ಹೀರೋ?
ಸುನೀಲ್.
ಪುನೀತ್ ರಾಜ್ ಅಪ್ಪು. ನಿಮ್ಗೆ ನಲ್ವತ್ತು ಸೆಕೆಂಡ್ ಟೈಮ್ ಕೊಡ್ತೀನಿ. ಇಲ್ಲಿ ಸುಮಾರು ಜನ ಕನ್ನಡ ಹೀರೋಸ್ ಗಳಿದ್ದಾರೆ. ನಿನ್ ಅದೃಷ್ಟ, ನಿನ್ ಫೇವರೇಟ್ ಹೀರೋ ಯಾರು?
ಸುಮಾರು ಜನ ಇದ್ದಾರೆ ಕನ್ನಡದಲ್ಲಿ, ಎಲ್ಲರೂ ಫೇವ್ರೇಟ್ ಆಕ್ಟರ್ಸ್.
ಎಲ್ಲರೂ ಫೇವರೇಟ್ ಅನ್ನ? ಹಂಗಾರೆ ಗೆದ್ದೇ ಗೆಲ್ಬೇಕು ಹಂಗಾರೆ ಬಿಡು ನೀವು. ಓಕೆನಾ? ಇವಾಗ ನೀವು ಟೈಮ್ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ ಬ್ರೋ? ಇವಾಗ ಒಂದ್ ಫೋಟೋ ಕ್ಲಿಕ್ ಮಾಡು ಬ್ರೋ. ಒಂದ್ ಫೋಟೋ ಎತ್ಕೋ ಬ್ರೋ.
ಹಾ, ಏ ಮೊಬೈಲ್ ಎಲ್ಲ ಬೇಡ.
ಫೋಟೋನಾ ಇದಲ್ಲ?
ವಾ do doctor Rajkumar ಅಂದ್ಬಿಟ್ರು. ನಲ್ವತ್ ಸೆಕೆಂಡ್ ಹತ್ತು ಮೂವಿ ಪಟ ಪಟನ್ ಹೇಳ್ಬಿಡು, ಓಕೆನಾ ಬ್ರೋ? ಹೇಳ್ಕೊಟ್ರೆ ನಿಮ್ಗೆ ಕ್ಯಾನ್ಸಲ್ ಮಾಡ್ತೀನಿ. Okay bro, time start.
ಬಂಗಾರದ ಮನುಷ್ಯ.
ಬಂಗಾರದ ಮನುಷ್ಯ. ಹಾ, ಕ್ಯಾಮ್ರಾ ನೋಡ್ಕೊಂಡು ಹೇಳು ಬ್ರೋ ಅಲ್ಲಿ. ಬಂಗಾರದ ಮನುಷ್ಯ ರಾಜ್ಕುಮಾರ್ ಎಷ್ಟು ಮೂವಿ ಮಾಡವ್ರೆ?
ತುಂಬಾನೇ ಮಾಡಿದ ಗೊತ್ತು ಗೊತ್ತಿಲ್ಲ.
ಹತ್ತು ಸೆಕೆಂಡ್ ಆಗೋಯ್ತು, ಇಪ್ಪತ್ ಸೆಕೆಂಡ್ ಆಗೋಯ್ತು, ಇಪ್ಪತ್ ಸೆಕೆಂಡ್.
ಒಂದೇ ಗೊತ್ತಿರೋದು.
ಬಂಗ ಬ್ರೋ, ರಾಜ್ಕುಮಾರ್ ಎಷ್ಟು ಮೂವಿ ತಗೊಂಡ್ ಬ್ರೋ?
ಓ, ಅಷ್ಟೇ ಗೊತ್ತಿರೋದು.
ಬ್ರೋ ಹನ್ನೊಂದ್ ಸೆಕೆಂಡ್, ಎಂಟು ಸೆಕೆಂಡ್ ಬ್ರೋ. ಕಮಾನ್, ನೀವ್ ನೀವ್ಯಾರ ಟ್ರೈ ಮಾಡ್ತೀರಾ bro?
ಏ, ಟ್ರೈ ಮಾಡ್ರ.
Okay, try off bro. Okay, thank you so much bro, participate ತುಂಬಾ thanks
ನಾನು
bro. Try ಮಾಡ್ತೀರಾ?
ಟ್ರೈ ಮಾಡೋಣ.
ಓಕೆ, ಕಮಾನ್ ಬನ್ನಿ ಬ್ರೋ, ತೊಳಿ ಬ್ರೋ. ನಿಮ್ ಫೇವ್ರೇಟ್ ಹೀರೋ ಯಾರು ಬ್ರೋ?
ನನಗೆ ವಿಷ್ಣುವರ್ಧನ್, ಡಾಕ್ಟರ್ ವಿಷ್ಣುವರ್ಧನ್.
ಓ ಓಕೆ ಬ್ರೋ, ನೋಡ ಪಿಕ್ ಮಾಡಿ ಬ್ರೋ, ಯಾರು ಒಬ್ರದು?
ಆ ತಾಳನಪ್ಪ ಹೀರೋ
ಓ ಪುನೀತ್ ರಾಜ್ಕುಮಾರ್ ಬಂದ್ಬಿಟ್ರು.
ಪುನೀತ್ ರಾಜ್ ಪುನೀತ್ ರಾಜ್ಕುಮಾರ್,
ಓಕೆ, your time start ನೋಡ್ ಬ್ರೋ, ಕಮಾನ್ ಬ್ರೋ.
ಅರಸು, ಅಭಿ, ರಾಜಕುಮಾರ, ಆ, ಮಿಲನ, ಜಸ್ಟ್
ಒಂದು, ಓಕೆ ಓಕೆ ಬ್ರೋ, ಮೂರು, ಓಕೆ ಬ್ರೋ, ನಾಲ್ಕು. ಜಸ್ಟ್
ಬರಲ್ಲ.
ಅವ್ರ ಅಣ್ಣದು ಗೋಸ್ಟು.
ಮತ್ತೆ ಯಾರೇ ಕೂಗಾಡಲಿ, ಯಾರೇ ಕೂಗಾಡಲಿ,
ಯಾರು? ಕರೆಕ್ಟ್ ಬ್ರೋ, ಐದಾಯ್ತು ಬ್ರೋ, ಇಪ್ಪತ್ತು ಸೆಕೆಂಡ್ ಆಗೈತೆ, ಇನ್ನ ಇಪ್ಪತ್ತು ಸೆಕೆಂಡ್ ಐತೆ ಬ್ರೋ, ಕರೆಕ್ಟ್ ಗೆಸ್ ಮಾಡು, ಕಮಾನ್.
ನಿನ್ನಿಂದಲೇ.
ಹಾ ಓಕೆ ಬ್ರೋ, ಆರು ಬ್ರೋ, ಇನ್ನು ಹತ್ತು ಸೆಕೆಂಡ್ ಇದೆ ಬ್ರೋ, ಕಮಾನ್
ಯಾವ್ದು
ಬ್ರೋ, ಇನ್ ನಾಲ್ಕು ಹೇಳು bro.
ಆ, ಯಾವ್ದು?
Time off. Thank you so much bro, congrats. R movie ಹೇಳಿದ್ಯಾ, thank you so much. ಇಲ್ಲಿ ಸುಮಾರು ಜನ ಕನ್ನಡ ಹೀರೋಸ್ ಇದಾರೆ, ಹತ್ತು ಸುಮಾರು ಜನ ಕನ್ನಡ ಹೀರೋಸ್ ಇದಾರೆ. ನಲ್ವತ್ತು ಸೆಕೆಂಡ್ ಅಲ್ಲಿ ನೀನು ಹತ್ತು ಮೂವಿ ನೇಮ್ ಹೇಳ್ಬೇಕು. ಅಂದ್ರೆ ನಿನ್ ನಿನ್ನಿಷ್ಟ ಯಾವ್ದಾದ್ರು ಪಿಕ್ ಮಾಡ್ಕೊಂಡು ನೀನು ಹತ್ತು ಮೂವಿ ಹಾ ನೋಡ್ಕೊಂಡು ಪಿಕ್ ಮಾಡಂಗಿಲ್ಲ.
ನೋಡ್ಕೊಂಡು ಪಿಕ್ ಮಾಡ್ಬೋದಾ ಇಲ್ಲ ಹಂಗೇನಾ?
ನಿನ್ ಫೇವ್ರೇಟ್ ಹೀರೋ ಯಾರು?
ಫೇವರೇಟ್ ಎಲ್ಲರೂ ಫೇವರೇಟ್ ಆಲ್ಮೋಸ್ಟ್.
ಬಟ್ ಆದ್ರೂ ಬೆಟರ್ ನಿನಗೆ ಪವರ್ಫುಲ್
ದರ್ಶನ್, ಪುನೀತ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಜಾಸ್ತಿ.
ದರ್ಶನ್, ಪುಣ್ಯ ತುಂಬಾ ಜಾಸ್ತಿನಾ? ಓಕೆನಾ ಬ್ರೋ, ನಿನ್ನ ಅದೃಷ್ಟ ಅವರೇ ಬಂದ್ರು ಬರ್ಬೋದು. ಓಕೆನಾ, ಯಾವ್ದಾರು ಪಿಕ್ ಮಾಡು ಬ್ರೋ, ಕಮಾನ್. ಓಯ್ rocking star Yash. Okay bro, your time start.
Kirataka, Moggina Manasu, ಆಮೇಲೆ ಕೆ ಜಿ Moggina Manasu, K G F one, K G F two.
Come on bro. ತಡಿ, ಕಿರಾತಕ, ಮುಂದೆ ಮೊಗ್ಗಿನ ಮನಸ್ಸು, K G F, ಓ ಚಾಪ್ಟರ್.
ಹಾ, ಆಮೇಲೆ ಹ್ಮ್
ಓಕೆ ಬ್ರೋ, ನಾಲ್ಕು ಹೇಳಿದ್ಯಾ, ಕಮಾನ್. ಅಯ್ಯೋ ಟೆನ್ ಸೆಕೆಂಡ್ಸ್ ಅಷ್ಟೇ ಕಂಪ್ಲೀಟ್ ಆಗಿರೋದು, ಇನ್ನ ತರ್ಟಿ ಸೆಕೆಂಡ್ಸ್ ಇದೆ.
ಆಮೇಲೆ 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 ಗೂಗ್ಲಿ, ಗೂಗ್ಲಿ, ಆ, ಮೊದಲ ಸಲ, ಮೊದಲ ಸಲ.
ಕಮಾನ್, ಫೋಟೋ ನೋಡೋ ಒಂದು ಎಕ್ಸೈಟ್ಮೆಂಟ್ ಆಗ್ಬೇಡ. ಹಾ ಓಕೆ, ಐದಾಯ್ತು. ಹಾ ಮೊದಲ ಸಲ. ವಾವ್, ಒಳ್ಳೆ ಲವ್ ಸ್ಟೋರಿ ಮೂವಿನ ಹೇಳ್ತಾ ಇದೀಯಾ.
ಆಮೇಲೆ <laughs>
ಓಕೆನಾ, ಇನ್ನ ಹದಿನೈದು ಸೆಕೆಂಡ್ ಇದೆ ಬ್ರೋ, ಆರ್ ಹೇಳಿದ್ಯಾ, ಇನ್ನ ಹನ್ನೆರಡು ಸೆಕೆಂಡ್ ಇದೆ, ಇನ್ನ ಟೆನ್ ಸೆಕೆಂಡ್ಸ್ ಇದೆ.
ಆಮೇಲೆ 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 ಆಮೇಲೆ
ಬ್ರೋ, ಯಾಕೆ? ಇನ್ನು ಫೈವ್ ಸೆಕೆಂಡ್ಸ್ ಇದೆ. Three, two, one.
No no no.
Rajahuli, Kirataka.
Rajahuli. Okay okay okay
Time up. Thank you so much for participate ಮಾಡಿದ್ಕೆ.
Thank you.
Thank you so much. ಈ ವಿಡಿಯೋ ಇಷ್ಟ ಆಗಿದ್ದು ಅನ್ಕೋತೀನಿ. ಇದೇ ತರ ವಿಡಿಯೋಸ್ಗಾಗಿ ಕನ್ನಡದಲ್ಲಿ ನಮ್ಮನ್ನ ನೋಡೋಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.